ರೋಮಾ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಹದಿನೈದನೇ ವಚನ ಇವತ್ತು ನಾವು ಧ್ಯಾನ ಮಾಡೋಣ. ಯಾಕಂದರೆ ಇಸ್ರಾಯೇಲರನ್ನು ತಳ್ಳುವುದರಿಂದ ಲೋಕವು ದೇವರ ಸಂಗಡ ಸಮಾಧಾನವಾಗುವುದಕ್ಕೆ ಮಾರ್ಗವಾದ ಮೇಲೆ ಅವರನ್ನು ಸೇರಿಸಿಕೊಳ್ಳುವುದರಿಂದ ಏನಾಗುವುದು? ಸತ್ತವರು ಜೀವಂತರಾಗಿ ಎದ್ದು ಬಂದಂತಾಗುವುದಲ್ಲವೇ? ಇಲ್ಲಿ ಈ ವಾಕ್ಯ ಅರ್ಥ ಆಗ್ಬೇಕಂದ್ರೆ ಪೌಲು ಏನಂತ ಹೇಳ್ತಿದ್ದಾನಂದ್ರೆ, ಕ್ರಿಸ್ತ ಸುವಾರ್ತೆ, ರಕ್ಷಣಾ ಸುವಾರ್ತೆ ಪ್ರಪಂಚ ಎಲ್ಲ ಹೇಳ್ರಿ ಅಂತ ಹೇಳಿ ತನ್ನ ಶಿಷ್ಯರನ್ನ ದೇವರು ಕಳಿಸಿದಾಗ ಈ ಇಸ್ರಾಯೇಲ್ ಪ್ರಜೆಗಳು ಆ ಸುವಾರ್ತೆನ ಅಂಗೀಕರಿಸಿಲ್ಲ ಅಂಗೀಕರಿಸಿಲ್ಲ ಅದನ್ನ ದೂರ ತಳ್ಳಾರ. ಅದು ಏನಾಗತ್ತೆ, ಪ್ರಪಂಚ ಎಲ್ಲ ಅನ್ಯರಿಗೆಲ್ಲ ಬಂದೈತೆ, ನಮಗೆಲ್ಲ ಬಂದೈತೆ. ಇವಾಗ ನಾವೆಲ್ಲ ರಕ್ಷಣೆದಲ್ಲಿ ಬಂದೀವಿ. ಹೆಂಗಪ್ಪ ಅಂತಂದ್ರೆ ಅವರು ತೃಣೀಕರಿಸಾರ, ಅವರು ದೂರ ತಳ್ಳಾರ. ಅವರು ದೂರ ತಳ್ಳಿದ್ದು ಇಷ್ಟು ರಕ್ಷಣಾ ಕಾರ್ಯ ಆದ್ರೆ, ಅವರು ಅದನ್ನು ಸ್ವೀಕರಿಸಿ ರಕ್ಷಣೆದಲ್ಲಿ ಬಂದ್ರೆ ಇನ್ನೂ ಎಷ್ಟು ಆಶೀರ್ವಾದ ಬರ್ಬೋದು ಅಂತೇಳಿ ಹೇಳುತ್ತದೆ. ಅಂದ್ರೆ ವ್ಯಕ್ತಿ ದೇವರಿಂದ ದೂರ ಆಗಿ ಶಾಪ ಮಾರ್ಗದಲ್ಲಿ ಹೋಗ್ತದನ ಅಂದ್ರೆ ಇವನು ನಶಿಸೋಗ್ಬೇಕು, ಇವನು ಹಾಳಾಗ್ಬೇಕು, ಇವನು ಹಾಳಾಗಿದ್ರೇನೆ ನಮ್ ಜೀವಿತಗಳು ಬೇಯಿಸ್ಬಿಡ್ತಾವ, ಇವನು ಸತ್ತೋದ್ರೇನೆ ನಮ್ ಜೀವಿತಗಳು ಚೆನ್ನಾಗಿರ್ತಾವ ಅಂತೇಳಿ ನಾವು ಅನ್ಕೋಬಾರದು. ಏನಂತ ಹೇಳ್ತಿದೆ ಇಲ್ಲಿ, ಅವನು ಕೂಡ ಒಳ್ಳೇದಾಗಿ ಅವನು ಕೂಡ ರಕ್ಷಣೆದಲ್ಲಿ ಬಂದ್ರೆ ಇನ್ನಾ ಮೇಲಾಗ್ತಿತ್ತಲ್ಲ, ಅವನು ಕೂಡ ರಕ್ಷಣೆದಲ್ಲಿ ಬರಬೇಕು ಅಂತ ಕೋರಬೇಕು. ಅವನು ನಶಿಸೋದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ಹೇಳಿ ಅನ್ಕೋಬಾರ್ದು. ಅವನು ಕೂಡ ಮಾರು ಮನಸ್ಸು ಹೊಂದಿ ಅವನು ಕೂಡ ರಕ್ಷಣೆದಲ್ಲಿ ಬಂದು ಅವನು ಕೂಡ ದೇವ್ರ ಸನ್ನಿಧಿನಲ್ಲಿ ಜೀವಿಸಿದಾಗ ಇನ್ನಾ ನಮ್ಮ ಜೀವಿತ ಆನಂದವಾಗಿರ್ತದಲ್ಲ ಅಂತೇಳಿ ನಾವು ಬಯಸ್ಬೇಕು. ಬಾರಿ ಮಂದಿ ಏನ್ ಮಾಡ್ತಾರಂದ್ರೆ, ಇವನು ಯಾವಾಗ ಸಾಯ್ತಾನೋ ಅವ ನಮ್ಮನೆ ಬೇಯಿಸಿಬಿಡ್ತೈತೆ, ಇವನು ಯಾವಾಗ ಸಾಯ್ತಾನೋ ಅವ ನಮ್ಮ ಮಕ್ಕಳು ಬೇಯಿಸಿರ್ತಾರ. ಇವೆಲ್ಲ ಆಲೋಚನೆಗಳು ಬರ್ತಿರ್ತಾವ. ಕೆಲವೊಬ್ರು ಅಂತಿರ್ತಾರೆ, ಇದು ನಾನು ಬಾರಿ ಮಂದಿ ಬಾಯಿನಲ್ಲಿ ಕೇಳಿ ನಿಮ್ಮ ಮಾತುಗಳು, ಅದಕ್ಕೆ ನಾನು ಹೇಳ್ತಿದ್ದೀನಿ. ಆ ರೀತಿ ನಾವು ಹೇಳಬಾರ್ದು. ಬಂಧುಗಳು ಕೂಡ ಅಷ್ಟೇ, ಒಬ್ರು ಯಾರಾದ್ರೂ ಮೇಲೆ ಬರ್ತಿದಾರಂದ್ರೆ ಸಹಿಸೋದಿಲ್ಲ, ಅವ್ರು ಹಾಳಾಗ್ಬೇಕು, ಅವ್ರು ನಶಿಸೋಗ್ಬೇಕು. ಯಾಕಂದ್ರೆ ಅವರು ಉನ್ನತ ಸ್ಥಿತಿಗೆ ಬರ್ತಿದಾರಂದ್ರೆ ಇವ್ರು ಸಹಿಸಕ್ ಆಗೋದಿಲ್ಲ ಅನ್ನೋ ಮಾತು. ಆ ರೀತಿ ಇರಬಾರ್ದು. ಅರೇ ಅವರು ನಶಿಸೋಗ್ಬಾರ್ದು. ನಶಿಸುವಂತ ಸ್ಥಿತಿನಲ್ಲಿ ಇದ್ರು ಕೂಡ ಅವ್ರು ಮತ್ತೆ ಮೇಲೆ ಬರಬೇಕು, ಅವ್ರು ಮತ್ತೆ ಉನ್ನತ ಸ್ಥಿತಿಗೆ ಬರಬೇಕು, ಅವ್ರ ಜೀವಿತಗಳು ಮೇಲಾಗಬೇಕು, ಅವ್ರ ಅವರು ಕೂಡ ಆಶೀರ್ವಾದ ನೋಡ್ಬೇಕು ಅಂತ ಕೋರ್ಬೇಕು, ಆ ಮನಸ್ಸಿರ್ಬೇಕು. ಈಗ ತಪ್ಪಿ ಹೋಗಿರೋಂಥ ಕುಮಾರನ ಇರ್ತಾನ, ಅವನ ಅಣ್ಣನೂ ಇರ್ತಾನ. ಅವನ ಅಣ್ಣನ ಏನ್ ಮಾಡ್ತಾನ, ಅವ ತಂದೆ ಬಳಿನಲ್ಲೇ ಇರ್ತಾನ. ಇವನೇನ್ ಮಾಡ್ತಾನ, ತಂದೆಲಿದ್ದ ದೂರ ಆಗಿ ಆಸ್ತಿನೆಲ್ಲ ತಗೊಂಡೋಗಿ ಅಲ್ಲೆಲ್ಲ ಹಾಳು ಮಾಡ್ಕೊಂಡು ಮತ್ತೆ ಹಿಂದಿರುಗಿ ಪಶ್ಚಾತ್ತಾಪ ಪಟ್ಟು, ಅಯ್ಯೋ ನಾನು ತಪ್ಪು ಮಾಡಿನ ಅಂತ ಹೇಳಿ ಮನಸ್ಸು ಮಾರಿಸ್ಕೊಂಡು ಸರಿಯಾಗಿ ಜೀವಿಸ್ತೀನಿ, ನನ್ನ ತಂದೆ ಬಳಿಯಲ್ಲಿ ನಾನು ಯಥಾರ್ಥ ಉಳ್ಳವನಾಗಿ ನಂಬಿಗಸ್ತನಾಗಿ ಜೀವಿಸ್ತೀನಿ, ಈ ಜೀವಿತ ಬೇಡ ಅಂತ ಹೇಳಿ ಅನ್ಕೊಂಡು ಪಶ್ಚಾತ್ತಾಪ ಪಟ್ಟು ತಂದೆ ಬಳಿಗೆ ಬರ್ತಾನ. ಬಂದಾಗ ಅವರಣ್ಣ ಏನ್ ಮಾಡ್ತಾನ, ಅವನು ನೋಡಿ ಅಸೂಯೆ ಪಡ್ತಾನ, ಅವನ ನೋಡಿ ದ್ವೇಷಿಸ್ತಾನ. ಅವನ ಅವಾಗೇ ಕೆಟ್ಟು ಹೋಗಿ ಎಲ್ಲ ನಷ್ಟ ಮಾಡನಲ್ಲ, ಮತ್ತೆ ಅವನ್ನ ಸೇರ್ಸ್ಕಂತೀಯಲ್ಲ, ಮತ್ತೆ ಅವನ್ನ ನೀನು ಇದು ಮಾಡ್ತೀಯಲ್ಲ, ಅಂದ್ರೆ ಇವಾಗ ಮತ್ತೆ ಬಂದಾನ ಇವ್ ನನ್ನ ಆಸ್ತಿನ ಕೂಡ ಮತ್ತೆ ಏನ್ ಮಾಡ್ತಾನೆ, ಮತ್ತೆ ನನ್ನ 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 ಆಸ್ತಿ ಮೇಲೆ ಕಣ್ಣು ಹಾಕ್ತಾನೆ. ಅಂದ್ರೆ ಇವನ್ ಏನ್ ಮಾಡ್ತಾನೆ ಏನೋ, ಇವನು ಬೇಡ ಇನ್ನ, ಇವ್ನು ಹಂಗೆ ಹೋಗೋನಲ್ಲ ಹಂಗೆ ಹಾಳಾಗ್ ಹೋಗ್ಲಿ, ಇನ್ನು ನಮ್ಗೆ ಇನ್ ಬರೋದೇನೈತಿ, ಇವನ್ನಿದ್ದ ನಮ್ಗೆ ಬೇಡ ಅಂತೇಳಿ ಅನ್ಕೊಂತಿರ್ತಾನ. ಆ ಮನಸ್ಸು ಇರಬಾರ್ದು. ಬಾರಿ ಮಂದಿಗೆ ಇದೇ ಇರ್ತತ ನಮ್ಮ ಮಾತು. ಅರೇ ಒಂದು ಸಹೋದರನೋ ಒಂದು ಸಹೋದರಿಯೋ ಇಲ್ಲ ಅಕ್ಕ ತಂಗರೋ ಇಲ್ಲ ಅಣ್ಣ ತಮ್ಮರು ಯಾರಾದ್ರೂ ನಶಿಸೋದ್ರೆ, ಯಾರಾದ್ರೂ ಆ ಕಷ್ಟಕ್ಕೆ ಗುರಿ ಆದಾಗ ಅವ್ರು ನಡೀತಿರುವಾಗ ಅವ್ರು ಹಂಗೆ ಆಗ್ಲಿ ಅಂತ ಅನ್ಕೋಬಾರ್ದು. ಅವರು ಕೂಡ ಮತ್ತೆ ಮೇಲೆ ಬರಬೇಕು, ಅವರು ಕೂಡ ಮತ್ತೆ ದೇವ್ರ ಸನ್ನಿಧಿನಲ್ಲಿ ಕಾಣಬೇಕು. ಆ ಮನಸ್ಸು ನಮ್ಮಲ್ಲಿ ಇರಬೇಕು, ಆ ಕೋರಿಕೆ ನಮ್ಮಲ್ಲಿ ಇರಬೇಕು. ಅವ್ರು ನಶಿಸಿ ಹೋಗ್ಲಿ. ಭಾರಿ ಮಂದಿಗೆ ಏನಿರ್ತದೆ ಗೊತ್ತಾ, ಈ ರಿಲೇಷನ್ ರಿಲೇಷನ್ ನಲ್ಲೇ ಮೇನ್ ಇರ್ ಏನಿರ್ತದೆ ಗೊತ್ತಾ, ಇನ್ನೊಬ್ರು ನಶಿಸಿ ಹೋಗ್ಬೇಕು, ಅವ್ರ ಮ್ಯಾಲೆ ಬರೋದು ನೈಂಟಿ ನೈನ್ ಪರ್ಸೆಂಟ್ ಕೂಡ ಇರೋದಿಲ್ಲ. ಎಲ್ಲೋ ಒಂದ್ ಪರ್ಸೆಂಟ್ ಇರ್ಬೋದೇನೋ, ಬಟ್ ಅದು ಕೂಡ ಐತೋ ಇಲ್ಲ ನನಗಂತೂ ಗೊತ್ತಿಲ್ಲ, ಮೇ ಬಿ ಇರ್ಬೋದು, ಇರ್ತತೆ. ಅದಕ್ಕಂದ್ರೆ ನಂಬಿಗಸ್ತರು ಕೂಡ ಇದಾರ, ಯಥಾರ್ಥವಂತರು ಕೂಡ ಇದಾರ. ಆ ಒಂದು ಜೀವಿತಗಳು ನಷ್ಟ ಹೋಗಬೇಕು ಇವ್ರದು, ಇವ್ರ ಮಕ್ಕಳು ನಷ್ಟ ಹೋಗ್ಬೇಕು ಅನ್ನೋ ಕೋರಿಕೆ ನಾವು ಕೋರಬಾರ್ದು. ಅವ್ರ ಸಲುವಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಅವರು ಕೂಡ ದೇವಾ ರಕ್ಷಣೆಯಲ್ಲಿ ಬರಬೇಕಪ್ಪ, ಅವರು ಕೂಡ ದೇವಾ ನಿನ್ನ ಒಂದು ಆಶೀರ್ವಾದನ ನೋಡ್ಬೇಕಪ್ಪ, ನಶಿಸೋಗ್ತದಾರಯ್ಯ, ತಿಳಿದೋ ತಿಳಿಯೋದನ್ನೋ ತಪ್ಪು ಮಾಡಿದ್ದಾರೆ, ಅವ್ರು ನಶಿಸೋಗ್ತಾರೆ ಪ್ರಭಾ, ಅವ್ರನ್ನ ಕೃಪೆ ತೋರಿಸು ಸ್ವಾಮಿ, ಅವ್ರನ್ನ ಮೇಲೆ ಅಂತೇಳಿ ನಾವು ಪ್ರಾರ್ಥನೆ ಮಾಡುವಂಥವ್ರಾಗಿರ್ಬೇಕು. ಆ ಮನಸ್ಸು ನಾವು ಕೋರಬೇಕು. ಆದ್ರೆ ಇವು ಇಲ್ಲಿ ಆ ತಪ್ಪಿ ಹೋಗಿರೋಂಥ ತಮ್ಮನ ಈ ಅಣ್ಣ ಏನ್ ಮಾಡ್ತಾನೆ ಅಂದ್ರೆ ದ್ವೇಷಿಸ್ತದ. ನೋಡ್ರಿ ಏನಾಗದೈತೆ, ದುಡ್ಡು ಹೆಚ್ಚ ಇಲ್ಲ, ಒಬ್ಬ ವ್ಯಕ್ತಿ ಮಾರು ಮನಸ್ಸು ಹೊಂದಿ ಒಳ್ಳೆ ಜೀವಿತನ ಪ್ರಾರಂಭ ಮಾಡ್ಬೇಕಂತೇಳಿ ಬಂದಾಗ ಅವನು ಸ್ವೀಕರಿಸೋದು ಹೆಚ್ಚ, ಯಾವ್ದು ಹೆಚ್ಚು? ಬಾರಿ ಮಂದಿ ದುಡ್ಡಿಗೆ ಪ್ರಾಮುಖ್ಯ ಕೊಡ್ತಾರೆ. ಅರೆ ಒಂದು ಮಾರು ಮನಸ್ಸು ಹೊಂದಿ ಒಳ್ಳೆ ಜೀವಿತನ ಪ್ರಾರಂಭಿಸ್ಬೇಕಂತ ಹೇಳಿ ಅವನು ಪಶ್ಚಾತ್ತಾಪ ಪಟ್ಟು ಬರ್ತಿರುವಾಗ ಅವನು ಪ್ರೋತ್ಸಾಹಿಸಿ ಅವನ ಹತ್ರ ಕರ್ಕೊಂಡು ಸರಿಯಪ್ಪ ಜೀವಿಸು ಅಂತ ಹೇಳಿ ನಾವು ಪ್ರೋತ್ಸಾಹಿಸೋದು ಬಿಟ್ಟು ಅವನಿನ್ನ ದ್ವೇಷಿಸಿದ್ರೆ ಆ ಮನಸ್ಸು ಇರಬಾರ್ದು ಅಂತೇಳಿ ವಾಕ್ಯ ಹೇಳ್ತದೆ. ಆ ಮನಸ್ಸು ನಮ್ಮಲ್ಲಿ ಇರಬಾರ್ದು.
ನಾವ್ ಏನ್ ಮಾಡ್ಬೇಕು ಗೊತ್ತಾ? ಅವ್ರನ್ನು ಕೂಡ ಸರಿಯಾದ ಜೀವಿತ, ಆಯ್ತಪ್ಪ ನಿನ್ ಜೀವಿಸು, ಸರಿಯಾಗಿ ನಡಿ, ಈಗ್ಲಿದ್ದಾದ್ರೂ ಒಳ್ಳೆ ಜೀವಿತ ನೀನು ಪ್ರಾರಂಭಿಸ್ತದೆ ಅಂತ ಹೇಳ್ತಿದ್ಯಲ್ಲ, ಪ್ರಾರಂಭಿಸು. ಅಕಸ್ಮಾತ್ ಅವ್ರು ಆ ಮಾರು ಮನಸ್ಸು ಅವ್ರಿಗೆ ಬಂದಿಲ್ಲ ಅಂದ್ರೂ ಕೂಡ ನಾವು ಪ್ರಾರ್ಥನೆ ಮಾಡ್ಬೇಕು, ಅವ್ರಿಗೆ ಮಾರು ಮನಸ್ಸು ಕೊಡು ಪ್ರಭು ಅಂತ ಹೇಳಿ, ಮಾರು ಮನಸ್ಸು ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಬೇಕು ತಪ್ಪ ಅವ್ರು ನಶಿಸಿ ಹೋಗ್ಬೇಕಂತೇಳಿ ನಾವು ಮನಸ್ಸಿನಾಗ ಅನ್ಕೊಳ್ಬಾರ್ದು. ಆ ರೀತಿ ನಾವು ಊಹಿಸ್ಕೊಂಡು ಊಹಿಸ್ಕೋಬಾರ್ದು. ಯಾಕಂದ್ರೆ ಅವರು ಕೂಡ ಮಾರು ಮನಸ್ಸು ಹೊಂದಿ, ಅವರು ಕೂಡ ಪಶ್ಚಾತ್ತಾಪ ಪಟ್ಟು, ಅವರು ಕೂಡ ಬಂದು ದೇವರ ಸನ್ನಿಧಿನಲ್ಲಿ ಇದ್ದಾಗ ಇನ್ನ ಎಷ್ಟು ಆನಂದಕರವಾಗಿರ್ತತೆ, ಇನ್ನ ಎಷ್ಟು ಸಂತೋಷಕರವಾಗಿರ್ತದೆ. ಅದನ್ನೇ ಹೇಳ್ತಾನೆ ಇಲ್ಲಿ ಪೌಲು. ಅವರು ಕೂಡ ನಶಿಸೋಗಿಲ್ದಂಗ ಅವರು ಕೂಡ ರಕ್ಷಣದಲ್ಲಿ ಬಂದಾರಂದ್ರೆ ಇಸ್ರಾಯೇಲ್ ಜನಗಳು ಇನ್ನೆಷ್ಟು ಆಶೀರ್ವಾದಕರವಾಗಿರ್ತತೆ. ಆ ರೀತಿ ನಾವು ನೋಡ್ಬೇಕು, ಆ ರೀತಿ ನಾವು ಆಲೋಚನೆ ಮಾಡಬೇಕು. ಅವರು ಕೂಡ ರಕ್ಷಣೆಯಲ್ಲಿ ಬಂದ್ರೆ ಇನ್ನ ಚೆನ್ನಾಗಿರ್ತದಲ್ಲ. ಕುಟುಂಬದಲ್ಲಿ ಕೂಡ ಅಣ್ಣ ತಮ್ಮರು, ಅಕ್ಕ ತಂಗಿಯರು, ಇಲ್ಲ ತಂದೆನೋ ಸರಿಯಾದ ಮಾರ್ಗದಲ್ಲಿ ನಡೀತಿಲ್ಲ ಅಂದ್ರೆ ಭಾರಿ ಮಂದಿ ಹೇಳ್ತಿರ್ ಗೊತ್ತಾ, ಇವನು ಸತ್ರೆ ನಮ್ಮನೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಂಗ ಅನ್ಕೋಬಾರ್ದು. ಅವ್ನ್ ಸತ್ರೆ ನಮ್ಮನೆಗ್ ಚೆನ್ನಾಗಿರ್ತದಲ್ಲ, ಅವನು ಕೂಡ ಮಾರು ಮನಸ್ಸು ಹೊಂದಿ, ಅವನು ಕೂಡ ಚೆನ್ನಾಗಿ ಜೀವಿಸಿ, ಅವನು ಕೂಡ ದೇವ್ರ ಸನ್ನಿಧಿನಲ್ಲಿ ಕುತ್ಕೊಂಡು ಆರಾಧಿಸಿ ದೇವರಿಗೆ ವಿಧೇಯನಾಗಿ ನಡೀತಿರುವಾಗ ಇನ್ನೆಷ್ಟು ಆಶೀರ್ವಾದಕರವಾಗಿರ್ತದೆ ಜೀವಿತ. ಅದನ್ನು ನಾವು ನೋಡ್ಬೇಕಲ್ಲ, ಅದನ್ನು ನಾವು ಕೋರ್ಬೇಕಲ್ಲ. ಆ ಮನಸ್ಥಿತಿ ನಮಗಿರುವಂತೆ ನಾವು ನಡಿಬೇಕು. ಆಮೇನ್.